ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಂತಾಲರ ಬಂಡಾಯದ ಬಗ್ಗೆ ತಿಳಿದುಕೊಳ್ಳುವ. ಇದು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಐದು ಮಾರ್ಕಿಗೆ ಕೇಳಿರುವಂಥ ಪ್ರಶ್ನೆ. ಮೊದಲನೇದಾಗಿ ನಾವು ತಿಳ್ಕೊಳ್ಬೇಕಾದದ್ದು, ಇಲ್ಲಿ ಯಾರು ಸಂತಾಲರು ಅಂದರೆ ಯಾರು, ಸಂತಾಲರ ಬಂಡಾಯ ಅಂದ್ರೇನು, ಅವರು ಸಂತಾಲರ ಬಗ್ಗೆ ಬರೀರಿ ಅಂತ ಕೊಡ್ಬೋದು ಅಥವಾ ಸಂತಾಲರ ಬಂಡಾಯ ಅಂತ ಹೇಳ್ಬೋದು. ಇವಾಗ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕಾದದ್ದು, ಸಂತಾಲರು ಅಂದರೆ ಆದಿವಾಸಿ ಬುಡಕಟ್ಟು ಗುಂಪಿನವರು, ಆದಿವಾಸಿ ಬುಡಕಟ್ಟಿನ ಗುಂಪಿನವರು. ಇಲ್ಲಿ ಮುಖ್ಯವಾಗಿ ಸಂತಾಲರು ಅಂದರೆ ಆದಿವಾಸಿ ಬುಡಕಟ್ಟು ಗುಂಪಿನವರು. ಅವರು ಯಾವ ರೀತಿಯಾಗಿ ಶೋಷಣೆಗೆ ಒಳಗಾಗಿದ್ದಾರೆ, ಯಾವ ರೀತಿಯ ದುಃಖವನ್ನು ಅನುಭವಿಸ್ತಾ ಇದ್ದಾರೆ, ಅವರಿಗೆ ಅಗಾಧವಾದ ನೋವಿದೆ, ದುಃಖ ಇದೆ, ಬಳಲಿಕೆ ಇದೆ, ಅದನ್ನೆಲ್ಲ ಕೂಡ ಅವರು ಈ ಸಂತಾಲರ ವಿಷಯದಲ್ಲಿ ಹೇಳ್ತಾರೆ. ನಾವು ಅದು ಆ ವಿಷಯನ್ನೆಲ್ಲ ಈ ಸಂತಾಲರು ಅಂತ ಪ್ರಶ್ನೆ ಬಂದಾಗ ಬರಿಬೇಕಾಗ್ತದೆ. ಅವರು ಯಾವ ಯಾರ ಮುಖಾಂತರ ಶೋಷಣೆಯನ್ನು ಅನುಭವಿಸ್ತಾ ಇದ್ರು ಅಂತ ಎಲ್ಲ ಈ ವಿಷಯದಲ್ಲಿದೆ. ಮೊದಲನೇದಾಗಿ, ಸಂತಾಲರು ಶ್ರಮಪಟ್ಟು ದುಡಿಯುವ ಮತ್ತು ಅರಣ್ಯವನ್ನು ಕೌಶಲ್ಯದಿಂದ ತೆರವುಗೊಳಿಸುವವರು ಆಗಿದ್ದರು ಮತ್ತು ನೆಲವನ್ನು ಕೃಷಿ ಯೋಗ್ಯವನ್ನಾಗಿಸುವವರು. ಯಾರು ಭೂಮಿಯನ್ನು ಮೊದಲು ಉಳುಮೆ ಮಾಡುವರು ಅವರು ಅವರಿಗೆ ಆ ಉಳುಮೆ ಅಂತ ಅವರು ಮಾಡ್ತಾಯಿದ್ರು. ಸಂತಾಲರು ಅಂದರೆ ಆದಿವಾಸಿ ಬುಡಕಟ್ಟು ಜನರು, ಗುಂಪಿನವರು. ಅವರು ತುಂಬಾ ಶ್ರಮಜೀವಿಯಾಗಿದ್ದರು. ಅವರು ಕಾಡಿನಲ್ಲಿ ವಾಸ ಮಾಡ್ತಾಯಿದ್ರು, ಬೇಸಾಯವನ್ನು ಮಾಡ್ತಾಯಿದ್ರು, ಕೃಷಿ ಭೂಮಿಯನ್ನು ಕೃಷಿಯನ್ನು ಮಾಡ್ತಾಯಿದ್ರು, ಪರಿಸರ ಅರಣ್ಯದ ವಸ್ತುಗಳನ್ನು ಕೂಡ ಬಳಸ್ತಾ ಇದ್ರು. ಇವರೇನು ಅಂದರೆ ತುಂಬ ಶ್ರಮಜೀವಿಗಳು. ಅವರು ತುಂಬ ಕಷ್ಟಪಟ್ಟು ದುಡಿತಾ ಇದ್ರು, ಅರಣ್ಯದ ಕೌಶಲ್ಯವನ್ನು ಬಳಸ್ತಾ ಇದ್ರು, ಕೃಷಿ ನೆಲವನ್ನು ಕೃಷಿ ಯೋಗ್ಯವನ್ನಾಗಿ ಮಾಡ್ತಾ ಇದ್ರು. ಯಾರು ಮೊದಲು ಉಳುಮೆ ಮಾಡ್ತಾರೋ ಅವರೇ ಆ ಒಂದು ಉಳುಮೆಗೆ ಯಜಮಾನ ಅಂತ ಅವರ ಒಂದು ನಂಬಿಕೆಯಾಗಿತ್ತು. ಈ ರೀತಿಯಾಗಿದ್ದಾಗ ಅವರನ್ನು ತುಂಬಾ ಹಿಂಸೆ ಮಾಡಲಿಕ್ಕೆ ಬಂದಂಥವರು ಬ್ರಿಟಿಷ್ ರಾಜ್ ಆಳ್ವಿಕೆಯ ಆಳ್ವಿಕೆಯ ಸಮಯದಲ್ಲಿ ಅವರು ತುಂಬಾ ಹಿಂಸೆಯನ್ನು ಅನುಭವಿಸ ಅನುಭವಿಸಿದ್ದಾರೆ. ಬ್ರಿಟಿಷ್ ರಾಜ್ ಆಡಳಿತದಲ್ಲಿ ತುಂಬಾ ಕಷ್ಟವನ್ನು ಪಟ್ಟಿರುವಂಥದ್ದು. ಇನ್ನು ಅವರು ಯಾರ ಯಾರ ಮುಖಾಂತರ ಶೋಷಣೆಗೆ ಅವರು ಒಳಗಾಗ್ತಾ ಇದ್ರು, ಯಾರ ಮುಖಾಂತರ ಅವರು ಶೋಷಣೆಯಲ್ಲಿ ಬೀಳ್ತಾ ಇದ್ರು ಅಂದರೆ, ಒಬ್ಬರು ಜಮೀನುದಾರರು, ಲೇವಾದೇವಿಗಾರರು ಮತ್ತು ರೈಲ್ವೆಯಲ್ಲಿ ಉದ್ಯೋಗದಲ್ಲಿದ್ದಂತಹ ಯುರೋಪಿಯನ್ನರು. ಈ ಮೂರು ಜನರು ಕೂಡ ಅವರನ್ನು ಶೋಷಣೆ ಮಾಡ್ತಾ ಇದ್ರು. ಅವರು ತುಂಬ ಅವರನ್ನು ಕೀಳಾಗಿ ನೋಡ್ತಾ ಇದ್ರು, ಅವರನ್ನು ಹಿಂಸೆ ಮಾಡ್ತಾ ಇದ್ರು. ಯಾರೆಲ್ಲ? ಜಮೀನ್ದಾರರು, ಲೇವಾದೇವಿಗಾರರು ಮತ್ತು ರೈಲ್ನ ಉದ್ಯೋಗದಲ್ಲಿದ್ದಂಥ ಯುರೋಪಿಯನ್ನರು ಅವರ ಮಹಿಳೆಯರಿಗೆ, ಸಂತಾಲನ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಶೋಷಣೆಯನ್ನು ಮಾಡ್ತಾಯಿದ್ರು. ಇದರಿಂದಾಗಿ ಅವರು ಅಗಾಧವಾದ ನೋವು, ಬಳಲಿಕೆಯಲ್ಲಿ ನೋವು ಮತ್ತು ಬಳಲಿಕೆಯನ್ನು ಅವರು ಅನುಭವಿಸ್ತಾ ಇದ್ರು.
ಇಷ್ಟೇ ಅಲ್ಲದೆ ಇನ್ನು ಸಂತಾಲರು ತುಂಬ ಶ್ರಮಜೀವಿಯಾದ್ದರಿಂದ ಅವರು ತಮ್ಮ ಕೆಲಸಗಳನ್ನು ಮಾಡ್ತಾ ಹೋಗ್ತಾ ಇದ್ರು. ಆದರೆ ದುಬಾರಿ ಗೇಣಿಯನ್ನೆಲ್ಲ ಹಾಕಿ ಅವರನ್ನು ಆದಷ್ಟು ಹಿ ಚಿತ್ರಹಿಂಸೆಯಲ್ಲಿ ಅವರನ್ನು ಏನು ಮಾಡ್ತಾಯಿದ್ರು, ದಬ್ಬಾಳಿಕೆಯನ್ನು ಮಾಡ್ತಾಯಿದ್ರು. ದಬ್ಬಾಳಿಕೆಯನ್ನು ಗೊಣೆ ಕೊನೆಗಾಣಿಸಬೇಕು, ನಾಡಿನ ಸ್ವಯಂ ಆಡಳಿತವನ್ನು ಸ್ಥಾಪಿಸುವ ಉದ್ದೇಶವನ್ನು ತಿಳಿದರು. ಅಂದರೆ ಅದಾದ ನಂತರ ಅವರು ಏನು ಮಾಡ್ತಾರೆ ಅಂದರೆ, ಇಲ್ಲ ನಾವು ಈ ದಬ್ಬಾಳಿಕೆಯಿಂದ ಹೊರಬರಬೇಕು, ನಮಗೂ ಕೂಡ ಸ್ವಾತಂತ್ರ್ಯ ಬೇಕು ಎನ್ನುವ ನಿಟ್ಟಿನಲ್ಲಿ ಅನೇಕ ಜನರನ್ನು, ಚಳುವಳಿಗಾರರನ್ನು ಭೇಟಿ ಮಾಡಿ ಅವರ ಮುಖಾಂತರ ಅವರು ಆ ಚಳುವಳಿಗೆ ಬರ್ತಾರೆ. ಅವರಿಗೆ ಅನೇಕ ಜನ ಸಹಾಯವನ್ನು ಮಾಡ್ತಾರೆ. ಈಗ ಹಾಲು ಮಾರುವವರು ಇರ್ಬೋದು, ಒಂದು ಗಾಣಿಗರು ಇರ್ಬೋದು, ಹೊರಗಿನ ಅವರು ಅವರಿಗೆ ಒಂದು ಸ್ವಾತಂತ್ರ್ಯ ಬೇಕು ಎನ್ನುವ ಹಿನ್ನೆಲೆಯಲ್ಲಿ ಅವರು ಗುಪ್ತಚರರನ್ನು ಮಾಹಿತಿಯನ್ನು ನೀಡುವುದರ ಮುಖಾಂತರ ತಮಟೆಗಳನ್ನು ಬಡಿ ಈ ರೀತಿ ಅವರಿಗೆ ಸಹಾಯವನ್ನು ಮಾಡ್ತಾರೆ. ಕೆಲವು ಜನ, ಕೆಲವು ವರ್ಗದ ಜನರು ಸಹಾಯವನ್ನು ಮಾಡ್ತಾರೆ. ಅದರಂತೆ ಈ ಸಂತಾಲರು ಏನು ತಮಗೆ ಒಂದು ಸ್ವತಂತ್ರ ಬೇಕು ಎನ್ನುವ ನಿಟ್ಟಿನಲ್ಲಿ ಅವರು ಈ ಶೋಷಣೆಯ ಮಾಡುವ ವಿರುದ್ಧವಾಗಿ ನಿಲ್ತಾರೆ. ಜಮೀನ್ದಾರ ದಬ್ಬಾಳಿಕೆಯ ವಿರುದ್ಧ ಸಂತಾಲರ ಧ್ವನಿಯು ದೇಶದಾದ್ಯಂತ ಅನುಸರಣಿಸುತ್ತದೆ ಮತ್ತು ದಿನಗಳು ಸರಿದಂತೆ ಹೆಚ್ಚು ಗಟ್ಟಿಯಾಯಿತು ತೊಡಗಿತು. ಮೊದಲು ಅವರಿಗೆ ತುಂಬಾ ಭಯ ಆಗ್ತಾ ಇತ್ತು, ಯಾವುದೇ ಒಂದು ಚಳುವಳಿಗೆ ಹೋಗ್ತಾ ಇರಲಿಲ್ಲ, ಶೋಷಣೆಯ ವಿರುದ್ಧವಾಗಿ ಧ್ವನಿ ಎತ್ತುತ್ತಾ ಇರಲಿಲ್ಲ, ನಮಗೆ ಶೋಷಣೆ ಆಗ್ತಾ ಇದೆ ಕಾಪಾಡಿ ಅಂತ ಕೇಳಿಕೊಳ್ತಾ ಇರಲಿಲ್ಲ. ಆದರೆ ಈಗ ಹಾಗಲ್ಲ. ನಂತರ ಅವರು ಜಮೀನ್ದಾರ ಮತ್ತು ಲೇವಾದೇವಿಗಾರರ ದಬ್ಬಾಳಿಕೆಯ ವಿರುದ್ಧ ನಿಂತಿದ್ದಾರೆ, ಧ್ವನಿ ಎತ್ತಿದ್ದಾರೆ. ಅವರು ಈಗ ದಿನಗಳು ಉರುಳಿದಂತೆ ಏನಂದರೆ ಅವರ ಒಂದು ದಬ್ಬಾಳಿಕೆ, ಅವರ ಒಂದು ದಬ್ ದಬ್ಬಾಳಿಕೆ ವಿರುದ್ಧ ಅವರು ಹೋರಾಟ ಗಟ್ ಹೆಚ್ಚು ಮಾಡಿದ್ದಾರೆ, ಮುಷ್ಕರವನ್ನೆಲ್ಲ ಮಾಡಿದ್ದಾರೆ. ನೀಲಿ ಬೆಳೆಗಾರರ ಮುಷ್ಕರ, ಮರಾಠ ರೈತರ ಬಂಡಾಯ, ಇತರೆ ರೈತರ ಹೋರಾಟಗಳ ರೂಪದಲ್ಲಿ ಪ್ರಕಟವಾಗಿದೆ. ಒಟ್ಟಿನಲ್ಲಿ ನೀವು ಈ ಇದರ ಬಗ್ಗೆ ತಿಳ್ಕೊಂಡುದಾದರೆ ಸಂತಾಲರು, ಸಂತಾಲ ಬಂಡಾಯದವರು ಆದಿವಾಸಿ ಬುಡಕಟ್ಟು ಜನರು. ಒಂದು ನೀವು ನೀವು ಅದನ್ನು ನೆನಪಲ್ಲಿ ಇಟ್ಕೊಳ್ಬೇಕಾಗ್ತದೆ. ಅವರು ಶ್ರಮಪಟ್ಟು ಕೆಲಸ ಮಾಡುವಂಥವರು, ನೆಲ ಸಿಕ್ಕಿದಾಗ ಕೃಷಿಯೋಗ್ಯವನ್ನಾಗಿ ಮಾಡುವಂಥವರು, ಅರಣ್ಯದಿಲ್ಲದಿದ್ದಾಗ ಅರಣ್ಯದಲ್ಲಿ ಇದ್ದಾಗ ಅರಣ್ಯ ಕೌಶಲ್ಯಗಳನ್ನು ಮಾಡ್ತಾ ಇದ್ದವರು. ಅವರು ಜಮೀನ್ದಾರರು, ಲೇವಾದೇವಿಗಾರರು ಮತ್ತು ರೈತರ ರೈಲ್ವೆಯಲ್ಲಿ ಉದ್ಯೋಗದಲ್ಲಿದ್ದ ಯುರೋಪಿಯನ್ನರಿಂದ ಶೋಷಣೆಗೆ ಒಳಗಾಗ್ತಾ ಇದ್ದರು. ಮಹಿಳೆಯರಿಗೆ ಯುರೋಪಿನ ನೌಕರರಿಂದ ಸಂತಾಲರ ಮಹಿಳೆಯರು, ಮಕ್ಕಳು ಮಕ್ಕಳು ಶೋಷಣೆಗೆ ಒಳಗಾಗಿದ್ದರು. ಶೋಷಣೆಯಿಂದಾಗಿ, ಮೋಸದ ಆಚರಣೆಯಿಂದಾಗಿ ಅಗಾಧವಾದ ನೋವು ಮತ್ತು ಬಳಲಿಕೆಯನ್ನು ಅವರು ಹೊಂದಿದ್ರು. ಒಟ್ಟಿನಲ್ಲಿ ಶೋಷಣೆಯನ್ನು ಅನುಭವಿಸ್ತಾ ಇದ್ರು ಅಂತ ನೀವು ಅದನ್ನು ವಿವರಿಸ್ತಾ ಹೋದರೆ ಆಯಿತು. ತೃತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ಬಂದಿರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಸಂತಾಲರ ಬಂಡಾಯ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.